ನಾವು ಈ ಕೇಸಿಗೆ ಸಂಬಂಧಪಟ್ಟಂತೆ ಎಷ್ಟು ಎಫ್ ಐ ಆರ್ ಆಗಿದೆ ಜೊತೆಗೆ ಏನಾದ್ರು ಕಂಡು ಮೂರು ಎಫ್ ಐ ಕಂಪ್ಲೇಂಟ್ ತಗೊಂಡು ಹೋಗ್ತಾ ಇದ್ದಾರೆ ನಮ್ಮ ಡಿ ಐ ಸೋಮಶೇಖರ್ ಅವರು ಈಗ ಮೂರು ಎಫ್ ಐ ಆರ್ ಗಳನ್ನು ದಾಖಲ್ ಮಾಡ್ತಾ ಇದ್ದಾರೆ ಒಂದು ಎರಡು ಎಫ್ ಐ ಆರ್ ಪಟೈನ್ಸ್ ಟು ಕನ್ನಡದಲ್ಲಿ ಒಂದು ಎಫ್ ಐ ಆರ್ ನಲ್ಲಿ ಅದು ಮೊಬೈಲ್ ಫೋನ್ ಬಳಕೆ ಬಗ್ಗೆ ಒಂದು ಎಫ್ ಐ ಆರ್ ಆಗ್ತಾ ಇದೆ ಮತ್ತೆ ಸಿಗರೇಟ್ ಅಂಡ್ ಅದರ್ ಐಟಮ್ಸ್ ಯಾವ್ದು ಒಳಗೆ ಬಂದಿದೆ ಅಂತ ಒಳಗೆ ಅದ್ರ ಬಗ್ಗೆ ಒಂದು ಎಫ್ ಐ ಆಗ್ತಾ ಇದೆ ಮತ್ತೆ ಪ್ರಿಸನ್ ಇದು ಓಪನ್ ಮಾಡಿ ಸಾಗಿಸಿದ್ದಕ್ಕೆ ಮೂರನೇ ಎಫ್ಐಆರ್ ದಾಖಲಾಗ್ತಾ ಇದೆ ಇದೆ ಒನ್ ದ ಎಫ್ ಐಆರ್ ಇಸ್ ಲಾರ್ಜ್ ಯು ವಿಲ್ ಗೆಟ್ ಟು ಆಲ್ ದ ಡೀಟೇಲ್ಸ್ ಇದೆಲ್ಲ ಇದೆ ಇನ್ಕ್ಲೂಡಿಂಗ್ ಪ್ರಿಸನ್ ಆಫೀಸರ್ಸ್ ಮತ್ತು ಯಾರ್ಯಾರು ಅವ್ರು ಬಳಕೆ ಮಾಡಿದ್ದಾರೆ ಅವರ ಹೆಸರು ಇದೆ ಇನ್ಕ್ಲೂಡಿಂಗ್ ನಮಗೆ ಮೇಲ್ನೋಟಕ್ಕೆ ಕಾಣಿಸಿದ್ರು ಇದೆ ಅದಕ್ಕೋಸ್ಕರ ಮತ್ತೆ ಒಂದು ಸೀನಿಯರ್ ಐಪಿಎಸ್ ಅಧಿಕಾರಿಗಳಿಂದ ಒಂದು ತನಿಖೆ ಆಗತ್ತೆ ಅದಾದ ನಂತರ ಎಲ್ಲ ಮಾಹಿತಿಗಳನ್ನು ಬರುತ್ತೆ

ಪರ್ಚೇಸ್ ಮಾಡ್ಲಿಕ್ಕೆ ಅದನ್ನು ವ್ಯವಸ್ಥೆ ಮಾಡ್ತಾ ಇದ್ದೀವಿ ಟೆಕ್ನಾಲಜಿಕಲ್ ಇದು ಇದ್ರೆ ನಮಗೆ ಹೆಲ್ಪ್ ಆಗುತ್ತೆ ಅದು ನನಗೆ ಗೊತ್ತಿಲ್ಲ ಅದು ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ ಡೀಟೇಲ್ ತನಿಖೆ ಬೇಕಾಗತ್ತೆ ಅದಕ್ಕೋಸ್ಕರನೇ ಪೊಲೀಸ್ ತನಿಖೆ ಆಗಬೇಕು ಅಂತ ಈಗ ಫೋಟೋ ನಲ್ಲಿ ಬಂದಿದ್ದು ನಮ್ ಮೇಲ್ನೋಟಕ್ಕೆ ಕಾಣಿಸಿತ್ತು ಇಪ್ಪತ್ತೆರಡನೇ ತಾರೀಕು ಅಂತ ಇಪ್ಪತ್ತೆರಡನೇ ತಾರೀಕು ಸಾಯಂಕಾಲ ಆಗಿದೆ ಅಂತ ಪ್ರಾಥಮಿಕ ಮಾಹಿತಿ ಅದು ಪೂರ್ತಿ ತನಿಖೆ ಆದ ನಂತರ

ಪ್ರತಿಯೊಂದು ಡಿಪಾರ್ಟ್ಮೆಂಟ್ ನಲ್ಲಿ ಒಳ್ಳೆ ಅಧಿಕಾರಿಗಳು ಇರ್ತಾರೆ ಕೆಲವು ಅಧಿಕಾರಿಗಳು ತಪ್ಪು ಮಾಡೋರು ಇರ್ತಾರೆ ತಪ್ಪು ಮಾಡುವ ಅಧಿಕಾರಿಗಳನ್ನು ಸರಿ ಮಾಡುವ ನಿಟ್ಟಿನಲ್ಲಿ ನಾವು ಕ್ರಮ ವಹಿಸ್ತಾ ಡಿಸ್ಕಸಿಂಗ್ ಅಬೌಟ್ ದಟ್ ಮುಂದಿನ ಅದು ಆ ತರ ಯೋಚನೆ ಬಂದ ನಂತರ ಮಾತಾಡ್ತೀವಿ ಬಂದಿದೆ ಅಂತ ಹೇಳ್ತಾ ಹಿಂದೆ ಕೂಡ ಬಹುತೇಕ ಪ್ರಕರಣಗಳು ಇದೇ ರೀತಿಯಾಗಿ ಅಂದ್ರೆ ಜೈಲ್ ನಲ್ಲಿ ಕೇಕ್ ಈ ತರ ಆಗಿರುವಾಗೆಲ್ಲ ನಾವು ಆಕ್ಷನ್ ತಗೊಳ್ತಾ ಇದೀವಿ ಖಂಡಿತ ಇದೆ ಒಂದು ಮಾಹಿತಿ ಇರುವಾಗೆಲ್ಲ ನಾವು ಆಕ್ಷನ್ ಡೆಫಿನೆಟ್ಲಿ ತಗೊಳ್ತೀವಿ ಅದರಲ್ಲಿ ಎರಡು ಮಾತುಗಳಿಲ್ಲ ಇದರಲ್ಲಿ ನಾವು ಕಮಿಟೆಡ್ ಟು ಎನ್ಫೋರ್ಸ್ ದಿ ರೂಲ್ಸ್ ಆಫ್ ದ ಪ್ರಿಸ್ ಸರ್ಕಾರನು ಇದನ್ನ ತುಂಬಾ ಗಂಭೀರವಾಗಿ ತಗೊಂಡಿದೆ ಆಕ್ಷನ್ ಸೀರಿಯಸ್ ಆಕ್ಷನ್ ಖಂಡಿತವಾಗಿ ಆಗತ್ತೆ ಇನ್ನು ಮುಂದೆ ಇನ್ನು ಮುಂದೆ ತಡೆ ಮಾಡ್ಲಿಕ್ಕೂ ಸ್ಟ್ರಾಂಗ್ ಆಕ್ಷನ್ ತಗೊಳ್ತೇನೆ ಅಂತ ನಿಮ್ ಮುಂದೆ ಒಂದು ಪರಪ ಒಂದು ನಲ್ಲಿ ಕನ್ವಿಕ್ ಬ್ಲಾಕ್ ಸಪರೇಟು ಟ್ರಯಲ್ ಬ್ಲಾಕ್ ಸಪರೇಟ್ ಅಂತ ಮಾಡಿ ಮಾಡ್ಬೇಕು ಅಂತ ಪ್ರಪೋಸಲ್ ಆಲ್ರೆಡಿ ಕಲ್ಸಿದಿವಿ ಸರ್ಕಾರ ಗಮನದಲ್ಲಿದೆ ಕೂಡಲೇ ಅದರ ಬಗ್ಗೆ ಆದೇಶ ಅಂತ ನಾವು ನಿರೀಕ್ಷೆ ಮಾಡಿದೀವಿ ಅದು ಬಂದ್ರೆ ನಮ್ಗೆ ಇನ್ನೂ ಎಕ್ಸಲೆನ್ಸ್ ಸೆಗ್ರಿಗೇಷನ್ ಆಫ್ ಪ್ರಿಸಿನೆಸ್ ಆಗಿರುವಾಗ ಇದು ತಡೆಗಟ್ಟೋದ್ರಲ್ಲಿ ಒಳ್ಳೆಯ ಹೆಲ್ಪ್ಫುಲ್ ಆಗತ್ತೆ ಅಂತ ನಾವು ಯೋಚನೆ ಮಾಡಿದ್ದೀವಿ